ಆರೋಗ್ಯ ಇಲಾಖೆ ಅಲರ್ಟ್ ಬೀಮ್ಸ್ ಆಸ್ಪತ್ರೆಯಲ್ಲಿ ಕೋವಿಡ್ ರೂಮ್ ಸ್ಥಾಪನೆ ದೇಶ ರಾಜ್ಯದಲ್ಲಿ ಮಹಾಮಾರಿ ಕೋವಿಡ್ ಪ್ರಕರಣಗಳು ಪತ್ತೆಯಾಗುತ್ತಿವೆ ಬೆಳಗಾವಿ ನಗರದಲ್ಲೂ ಕೂಡ ವರ್ಷದ ಗರ್ಭಿಣಿ ಮಹಿಳೆಯಲ್ಲಿ ಸೋಂಕು ಕಾಣಿಸಿಕೊಂಡಿದ್ದು ಆರೋಗ್ಯ ಇಲಾಖೆ ಅಲರ್ಟ್ ಆಗಿದೆ ಮುಂಜಾಗ್ರತಾ ಕ್ರಮವಾಗಿ ಕೋವಿಡ್ ರೂಮ್ಗಳನ್ನು ಸ್ಥಾಪಿಸಲಾಗಿದೆ ಬೆಳಗಾವಿಯಲ್ಲಿ ಕೋವಿಡ್ ಪ್ರಕರಣ ಪತ್ತೆ ಹಿನ್ನೆಲೆಯಲ್ಲಿ ಬೀಮ್ಸ್ ಆಸ್ಪತ್ರೆಯಲ್ಲಿ ಕೋವಿಡ್ ರೂಮ್ ಸ್ಥಾಪಿಸಲಾಗಿದೆ ಆರಂಭಿಕ ಹಂತದಲ್ಲಿ ಹತ್ತು ಬೆಡ್ ಇರುವ ರೂಮ್ ಸ್ಥಾಪಿಸಲಾಗಿದೆ ಅಲ್ಲದೆ ಪ್ರತಿ ತಾಲೂಕಾ ಆಸ್ಪತ್ರೆ ಮತ್ತು ಪಿಎಚ್ಸಿಗಳಲ್ಲಿ ಐದು ಬೆಡ್ ಮೀಸಲಿರಿಸಲು ಸೂಚನೆ ನೀಡಲಾಗಿದೆ ಹಿರಿಯ ನಾಗರಿಕರು ಮಕ್ಕಳು ಗರ್ಭಿಣಿಯರು ಕಡ್ಡಾಯ ಮಾಸ್ಕ್ ಧರಿಸಲು ಸೂಚನೆ ನೀಡಲಾಗಿದೆ ಇದು ಒಬ್ಬರಿಂದ ಒಬ್ಬರಿಗೆ ಹರಡುವ ಸೋಂಕಾಗಿದೆ ಹಾಗಾಗಿ ನಮ್ಮ ಬಿಮ್ಸ್ನಿಂದ ಕೋವಿಡ್ ಸಂಭವಿಸಿದಂತೆ ಎಲ್ಲ ಸಿದ್ದತೆ ಮಾಡಿಕೊಳ್ಳಲಾಗಿದೆ ಮಕ್ಕಳು ಗರ್ಭಿಣಿಯರಲ್ಲಿ ಸೋಂಕು ಕಂಡುಬಂದರೆ ಪ್ರತ್ಯೇಕ ರೂಮ್ಗಳನ್ನು ಮೀಸಲಿಡಲಾಗಿದೆ ಎಂದು ಜಿಲ್ಲಾ ಸಶಸ್ತ್ರಕ ಡಾಕ್ಟರ್ ವಿಠಲ್ ಸಿಂಧೆ ತಿಳಿಸಿದ್ದಾರೆ ತಕ್ಷಣ ಗೊತ್ತಾದ ಇವತ್ತು ವೈದ್ಯಕೀಯ ನಿರ್ದೇಶಕರ ಒಂದು ಅಧ್ಯಕ್ಷತೆಯಲ್ಲಿ ನಾನು ಜಿಲ್ಲಾ ಜೊತೆಗೆ ನಮ್ಮ ಆರ್ ಎಮ್ ಅವರು ಜೊತೆಗೆ ಮೆಡಿಕಲ್ ಸೂಪ್ರಡೆಂಟು ಅದಕ್ಕೆ ರಿಸ್ಪ್ರಿಟ್ ಯೂನಿಟ್ ವೈದ್ಯಾಧಿಕಾರಿ ಹೆಡ್ ಹೆಡ್ ಆಫ್ ಎಚ್ ಓಡಿಸ್ರು ಮೆಡಿಸಿನ್ ಎಚ್ ಓಡಿಸೋರು ಪಿಡಿಆಿಕ್ ಎಚ್ ಓಡಿಸೋರು ಇವೆಲ್ಲ ಕೂಡ ಒಂದು ತುರ್ತು ಸಭೆಯನ್ನು ಮಾಡಿದ್ದೀವಿ ಈ ತುರ್ತು ಸಭೆಯನ್ನು ಮಾಡಿದ ತಕ್ಷಣ ನಾವು ಇಲ್ಲಿ ಹತ್ತು ಸಾರಿಗೆ ವಾರ್ಡ್ನಲ್ಲಿ ಹತ್ತು ಬೆಡ್ಗಳನ್ನು ಸದ್ಯಕ್ಕೆ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದೀವಿ ಈ ಹತ್ತು ಬೆಡ್ಗಳಲ್ಲಿ ಯಾವುದು ಪ್ರಕರಣ ಬಂದರೂ ಕೂಡ ಅದಕ್ಕೆ ಗುಣ ಗುಣಲಕ್ಷಣ ಇರ್ತಕ್ಕಂಥದ್ದು ಬಂದ ತಕ್ಷಣ ಅವ್ರು ಅಡ್ಮಿಟ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ್ಕೊಂಡು ಮಾಡಿದ್ವಿ ಒಂದು ವೇಳೆ ಹೆಚ್ಚಿಂದ ಏನೋ ಕೇಸ್ ಬಂದರೂ ಕೂಡ ಇದನ್ನು ನಾವು ಎಕ್ಸ್ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಎಪ್ಪತ್ತು ಬೆಡ್ಗಳು ಮಾಡ್ಕೊಳ್ಳೋಕ್ಕೂ ಅವಕಾಶ ಇದೆ ಅದನ್ನು ಕೂಡ ನಾವು ಮಾಡ್ತೀವಿ ಅದು ಜೊತೆಗೆ ನಾವು ನಮ್ಮಲ್ಲಿ ಓಲ್ಡ್ ಡಯಾಲಿಸಿಸ್ ಒಂದು ಯೂನಿಟ್ ಇದೆ ಅಲ್ಲಿ ನಾವು ಎಮರ್ಜೆನ್ಸಿ ಐ ಸಿ ಯು ಬೇಕಾಗಿರ್ತಕ್ಕಂಥದ್ದು ಇಂಟೆನ್ಸಿಪ್ ಕೇರ್ ಯೂನಿಟ್ ಅಂತ ಏನು ಮಾಡ್ತಾರೆ ಅಲ್ಲಿ ಮಾಡೋಕ್ಕಂಥ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಳ್ಳೋಕ್ಕೆ ಪ್ರಾರಂಭ ಮಾಡಿದ್ದೀವಿ ಅಲ್ಲಿ ನಾವು ವೆಂಟಿಲೇಟರ್ಸು ಎಚ್ ಎಫ್ ಎನ್ ಸಿ ಈ ಮಷೀನ್ಗಳನ್ನು ಶಿಫ್ಟ್ ಮಾಡ್ಲಿಕ್ಕೆ ಕೂಡ ನಮ್ಮ ನಮ್ಮ ಇಂಜಿನಿಯರ್ಸ್ಗಳಿಗೆ ನಾವು ಹೇಳಿದ್ದೀವಿ ಈ ಒಂದು ಒಂದು ಗಂಟೆಯಲ್ಲೇ ಕೂಡ ಅದು ಕೂಡ ಸಿದ್ಧತೆ ನಡೀತಾ ಇದೆ ಈ ಸದ್ಯಕ್ಕೆ ಯಾವುದೂ ಪ್ರಕರಣಗಳು ಕಂಡು ಬಂದಿಲ್ಲ ಸೊ ಈಗಾಗಲೇ ಬಟ್ ಎಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೀವಿ ಪರಿಶೀಲನೆ ಸೊ ಇನ್ನೂ ಕೂಡ ತಪಾಸಣೆ ಮಾಡ್ತಾ ಇಲ್ಲ ಅದಕ್ಕೆ ಬೇಕಾದ ಸಿದ್ಧತೆಗಳ್ನ ಮಾಡ್ಕೊಂಡಿದ್ದೀವಿ ಸೊ ಈಗಾಗಲೇ ಮೈಕ್ರೋಗಳು ಹೆಚ್ಚು ಓಡಿ ಜೊತೆಗೆ ನಾವು ಮಾತಾಡ್ಕೊಂಡಿದ್ದೀವಿ ಮಾತಾಡಿಕೊಂಡು ಈಗ ಎರಡು ನೂರು ವಿ ಟಿ ಎಮ್ ಕಿಟ್ಗಳನ್ನು ತರಿಸ್ಕೊಟ್ಟಿದ್ದೀವಿ ಜೊತೆಗೆ ಟ್ಯೂನೆಟನ್ನು ಪರೀಕ್ಷೆ ಮಾಡ್ತಕ್ಕಂಥದ್ದು ಕೂಡ ಅಂದರೆ ಅದು ಈಕ್ವಲ್ ಇನ್ ಟು ಆರ್ ಟಿ ಪಿ ಶಿ ಆರ್ ಸೊ ಅದನ್ನು ಕೂಡ ನಾವು ಮಾಡ್ಕೊಂಡಿದ್ದೀವಿ ಸೋಮವಾರದಿಂದ ಅಂದರೆ ಬಿಟ್ಟು ನಾಡಿದ್ದನ್ನು ನಾವು ಆರ್ ಟಿ ಪಿ ಟೆಸ್ಟ್ ಮಾಡ್ತಾ ಒಂದು ಎರಡು ನೂರು ರ್ಯಾಪಿಡ್ ಆ ರ್ಯಾಟ್ ಕಿಟ್ಗಳನ್ನು ತರಿಸ್ತಾಯಿದ್ದೀವಿ ಸೊ ಒಂದು ವೇಳೆ ಹೆಚ್ಚಿನ ಕಂಡು ಬಂದಿದ್ರೆ ಒಂದು ಹೆಚ್ಚಿನ ಕಂಡು ಬಂದರೆ ಆರ್ಟಿಫಿಷಿಯಲ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ ಸೊ ಮಾಸ್ಕನ್ನು ಸಾರ್ವಜನಿಕರು ಕಡ್ಡಾಯ ಮಾಡಿ ಈಗ ನಾವು ಎಲ್ಲ ತಿಳಿಸಿ ಹೇಳ್ತಾ ಇದ್ದೀವಿ ಸರ್ ಇನ್ನು ಸರ್ಕಾರದಿಂದ ಕೂಡ ಅದು ಕಡ್ಡಾಯ ಎಂಬತಕ್ಕಂಥ ಒಂದು ಪ್ರಕಟಣೆಯನ್ನು ಸೋಮವಾರದೊಳಗೆ ಬರತಕ್ಕಂಥ ಬರಬಹುದು ಅಂತ ನಿರೀಕ್ಷೆಯಲ್ಲಿದೆ ಮತ್ತು ಸಾರ್ವಜನಿಕರಿಗೆ ನಿಮ್ಮ ಮುಖಾಂತರ ಏನು ತಿಳಿಸ್ತಾ ಇದ್ದೀಪಂದ್ರೆ ಯಾರೂ ಕೂಡ ಅಷ್ಟು ಪ್ಯಾನಿಕ್ ಆಗಬಾರ್ದು ಗಾಬರಿ ಆಗಬಾರ್ದು ತಾವು ಗುಂಪು ಗುಂಪಾಗಿ ಅಡ್ಡಾಡೋದನ್ನು ಕಡಿಮೆ ಮಾಡಬೇಕು ಮತ್ತು ಜೊತೆಗೆ ಗರ್ಭಿಣಿ ಸ್ತ್ರೀಯರು ಅರವತ್ತು ವರ್ಷ ಮೀಲ್ಟಿರ್ತಕ್ಕಂಥ ವಯೋವೃದ್ಧರು ತಾವು ಹೊರಗೆ ಬರಬಾರ್ದು ಒಂದು ವೇಳೆ ಯಾರಾದರೂ ಸಾರ್ವಜನಿಕ ಗುಂಪು ಹೋಗಬೇಕಂತ ಪರಿಸ್ಥಿತಿ ಬಂದಾಗ ಮಾಸ್ಕನ್ನು ಹಾಕ್ಕೊಬೇಕಂತ ಮಾಡ್ಕೋತೀವಿ ಜೊತೆಗೆ ಕೈಕಾಲುಗಳನ್ನು ಕೈಗಳನ್ನು ಸ್ವಚ್ಛತೆ ಇಟ್ಕೋಬೇಕು ವೈಯಕ್ತಿಕ ಸ್ವಚ್ಛತೆಗೆ ಹೆಚ್ಚು ಗಮನವನ್ನು ಕೊಡಬೇಕಂತ ತಮ್ಮ ಮುಖಾಂತರ ಕೇಳ್ಕೊತ ಹಾಂ ಚಿಕ್ಕ ಮಕ್ಕಳಿಗೆ ಕಂಡು ಬಂದ ಇವಾಗ ನಮ್ಮದಲ್ಲಿ ತಾಯಿ ಮಕ್ಕಳ ವಾರ ವಾರ್ಡ ಸಬ್ದಲ್ಲಿ ಎಮ್ ಸಿ ಎಚ್ ವಾರ್ಡ್ ಸಪ್ರೇಟ್ ಇದೆ ಸೊ ಅಲ್ಲಿ ಆ ಮಕ್ಕಳಿಗೆ ಮತ್ತು ತಾಯಿಂದರಿಗೆ ಅಡ್ಮಿಟ್ ಮಾಡತಕ್ಕಂಥ ವ್ಯವಸ್ಥೆಗಳನ್ನು ಕೂಡ ಮಾಡಿದ್ವಿ ಅಲ್ಲಿರ್ತಕ್ಕಂಥ ಸಿಬ್ಬಂದಿಯವರಿಗೆ ನಾವು ಸೂಚನೆಗಳನ್ನು ಕೊಟ್ಟಿದ್ವಿ ಡಾಕ್ಟರ್ ವಿಠ್ಠಲ ಶಿಂದೆ ಜಿಲ್ಲಾ ಶಸ್ತ್ರಚಿಕಿತ್ಸೋ ಭೀಮ್ಸ್ ಬೆಳಗಾವಿ